ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಂದರೆ ಇವಾಗ ತಾನೇ ತೋಟಕ್ಕೆ ಬಂದರೆ, ಆದರೆ ಕೆಲಸ ಇದೆ, ಆದರೆ ಕೆಲಸ ಮಾಡೋದಕ್ಕೆ ಮೂಡೇ ಇಲ್ಲ. ಹಾಗಾಗಿ ಸುಮ್ಮನೆ ಕುತ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ಕೆಲಸ ಮಾಡೋಕ್ಕೆ ಮೂಡೇ ಇಲ್ಲ. ಇವ್ಯಾವ ಬೆಳಗ್ಗೆ ಬಟ್ಟೆ ತಾವು ಹಿಂಗೆ ಆಟ ಆಡ್ತಾವೆ ಇವು. ಇವಕ್ಕೆ ಏನು ಬಂದಿರೋದು ಇವಕ್ಕೆ? ಒಂದು ಚಿಕ್ಕ ಮರಿ ಆದರೂ ಆಟ ಆಡೋಕೆ ಅರ್ಥ ಇದೆ. ಇದು ಒಳ್ಳೆ ದೊಡ್ಡ ಕತ್ತೆ ಆದಂಗೈತೆ. ಎಲ್ಲೋ ನಾಚಿಕೆ ಆಗೋಯ್ತು, ತೋಟದೊಳಗಡೆ ಹೋಗ್ತಾ ಐತೆ. ಹೈ ಹೈ, ನನ್ನ ಮಕ್ಳ ಏನಾರ ಬಂದಿರೋದು ಇವತ್ತ? ಬೆಳಗ್ಗೆ ಇವತ್ತು ಏನನ್ನೋ ಗೊತ್ತಿಲ್ಲ, ಮೂಡೇ ಇಲ್ಲ ಕೆಲಸ ಮಾಡೋದಕ್ಕೆ. ಬಿಟ್ಟರೆ ಸಾಕು ಮಲ್ಕೊಂಡಿದ್ದು ಬಿಡೋಣ ಇವತ್ತೆಲ್ಲ ಅನ್ಸುತ್ತೆ. ಯಾಕೋ ಒಂದೊಂದು ದಿನ ಆ ಥರ ಸೋಂಬೇರಿತನ ಕಾಣಿಸುತ್ತೆ ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ಒಂದೊಂದು ಟೈಮ್ ಕೆಲಸ ಮಾಡೋಕ್ಕೆ ಮೂಡೇ ಇರಲ್ಲ. ಆ ರೇಂಜಿಗೆ ಇವತ್ತಿಗೆ ಕೊಟ್ಟೋಗಿದ್ದೀನಿ. ಓಕೆ, ಫಸ್ಟ್ನೇದಾಗಿ ಅವ್ರನ್ನ ನೋಡ್ಕೊಬರೋಣ. ಏನರಪ್ಪ ಮಾಡ್ತಾಯಿದ್ದೀರಾ? ಇವ್ರು ನೋಡ್ರಿ, ನೆಮ್ಮದಿ ಜೀವನ ಅಲ್ವಾ? ತಿನ್ನೋ ಮಲ್ಗೋ, ತಿನ್ನೋ ಮಲ್ಗೋ. ನಾವು ಇದ್ದೀವಿ ಮನುಷ್ಯರು, ಏನ್ಕ ಸಾಯೋವರೆಗೂ ಹಣ, ಆಸ್ತಿ, ಅಂತಸ್ತು, ಇನ್ನೊಂದು ಮತ್ತೊಂದು ಎಷ್ಟಿದ್ರೂ ಸಾಲಲ್ಲ ನಮ್ಗಳಿಗೆ. ಈ ಜೀವನ ನೋಡ್ರಿ, ಒಂದು ಬಟ್ಟೆ ಎಲ್ಲ ಒಂದು ಬರೀ ಎಲ್ಲ. ಅಲ್ಲೇ ನಮ್ಮ ನಿಮ್ಮದೇ ನೆಮ್ಮದಿ ಜೀವನ. ಇರೋದು 3 ದಿನ ಆದರೂ ಆರಾಮಾಗಿ. ಆ ಮುಖೇಶ್ ಅಂಬಾನಿ ಕೂಡ ನಿಮ್ಮಷ್ಟು ರಾಯಲ್ ಆಗಿರಲ್ಲ ಅವನು. ಆರಾಮಾಗಿ ತಿನ್ನು ಇರು ಅಂತ. ಮನುಷ್ಯನ ಜೀವನಕ್ಕೆ ಅಂತ ಈ ಪ್ರಾಣಿಗಳ ಜೀವನನೇ ಬೆಸ್ಟು ಕಣ್ರಿ ಅಲ್ವಾ ಹೇಳ್ಬೇಕಾದ್ರೆ. ಹಾಂ, ಓಕೆ, ಯಾಕೋ ಮೂಡಿಲ್ಲ, ಆದರೂ ಬಿಡೋಕ್ಕಾಗಲ್ಲ. ಇವಾಗ ತಾನೇ ಸೂರ್ಯ ಕೂಡ ಹುಟ್ಟುತ್ತಾ ಇದ್ದಾನೆ. ಈ ಸೂರ್ಯನಿಗೆ ಬೇಜಾರಾಗಲ್ಲ, ಡೈಲಿ ಬರ್ತಾನೆ, ಒಂದೊಂದು ದಿನ ರಜಾ ಹಾಕೊಳಕ್ಕಾಗಲ್ಲ. ಓಕೆ, ಇವತ್ತೇನಪ್ಪ ಅಂತೇಳಿದ್ರೆ ಹಾಗಲಕಾಯ್ದು ಮತ್ತು ತೊಂಡೆ ಗಿಡದ್ದು ಅಮ್ಸುತ್ಬೇಕು, ಅದೇ ಒಂದು ಕೆಲಸ ಇವತ್ತು. ಆ ಕೆಲಸ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಪ್ಪ ಅಂದರೆ ಟ್ಯೂಬ್ ಟೈನು ನಮ್ಮ ಮನೇಲಿ ಎಲ್ಲಿ ಬಿಸಾಟವ್ರೋ ಗೊತ್ತಿಲ್ವೇ ಸದ್ಯಕ್ಕೆ. ಯಾವುದೋ ಇಲ್ಲೇ ಇದ್ದಾವೆ, ಇಲ್ಲೇ ಇದ್ದಾವೆ ಟ್ಯೂಬ್ ಟೈನುಗಳೆಲ್ಲ ಇಲ್ಲೇ ಇದ್ದಾವೆ. ಓಕೆ, ಟ್ಯೂಬ್ ಟೈನ್ ಏನೋ ಸಿಕ್ತು. ಇನ್ನು ಬಿಲ್ಲೇಡು ಅದೆಲ್ಲಿ ಬಿಸಾಡವ್ರೆ. ಫಸ್ಟಿಗೆ ನನ್ನ ಮಕ್ಕಳನ್ನ ಕಟ್ಟಾಕ್ಬೇಕು. ಬರ ಇಲ್ಲಿ. ಯಾಕೆ ನಮ್ಮ ಏಟ್ ಸಿಕ್ಕಲ್ಲ, ಕಟ್ಟಾಕ್ಬಿಡ್ತಾನೆ ಅಂತ. ಸಿಕ್ಕು ನಾನು ಕೈಯಾಕೆ ಮಾಡ್ತೀನಿ. ಸದ್ಯಕ್ಕೆ ಬಿಲ್ಲೇಡಲ್ಲಿ ಇಟ್ಟವ್ರು ಗೊತ್ತಿಲ್ಲಲ್ಲಪ್ಪ. ಈ ಬಿಲ್ಲೇಡು ಹುಡುಕ್ಬೇಕೆ. ಇಲ್ಲೆಲ್ಲೋ ಇಟ್ಟಿದ್ರು, ಹೋದ ಜಮ್ದಲ್ಲಿ ನೋಡಿದ್ದೆ, ಈ ಜಮ್ದಲ್ಲಿ ಕಾಣಿಸ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಕೊಡಿ ಸುತ್ತಕ್ಕೆ ಬಂದು ಏನಪ್ಪ ಕೊಡಿ ಅಂತ ಇದ್ದಾನೆ ಅಂತ ತಿಳ್ಕೊಂಡ್ರೆ ನಮ್ಮ ಕಡೆ ಎಲ್ಲ ಕೊಡಿ ಕೊಡಿ ಅಂತೀವಿ, ಅಂಬು ಅಂತೀವಿ, ಕೊಡಿ ಕೂಡ ಅಂತೀವಿ. ಎಲ್ಲಂದರೆ ಅಲ್ಲಿ ಹೊಲ್ಟೋಗಿರ್ತವೆ ನೋಡಿ, ಎಲ್ಲಂದರೆ ಅಲ್ಲಿ ಹೊಲ್ಟೋಗಿರುತ್ತಲ್ಲ, ಅದನ್ನು ಈ ರೀತಿಯಾಗಿ ಎಳ್ಕೊತೀವಿ. ನಮಗೆ ಯಾವ ಕಡೆ ಬೇಕೋ ಆ ಕಡೆ ಕಟ್ಕೊತೀವಿ. ಇದಕ್ಕೆ ದಾರ ಹಾಕಬೇಕು, ಆದರೆ ದಾರ ಹಾಕೋದಕ್ಕೆ ದಾರ ಏನೋ ಇದೆ, ಆದರೆ ಕ್ಯಾಮ್ರಾ ಹಿಡಿಯೋರು ಯಾರೂ ಇಲ್ಲ. ನಾನು ಎರಡು ಕೈ ಕೂಡ ಯೂಸ್ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ 12 ಗಂಟೆ ಆಯಿತು ನೋಡಿ. ಬೆಳಗ್ಗೆ ನಾವು ಕಟ್ಟೋದು ಅಮ್ಮ ಒಂದು ಎರಡು ಅಮ್ಮ ಕಟ್ಟಮ್ಮ, ನಾನು ಕಟ್ಟೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ಇವಾಗ ನಾನು ನಮ್ಮಮ್ಮ ಕಟ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಗುಡ್ಡೆ ಬಿದ್ದಿರೋ ಜಾಗದಾಗೆಲ್ಲ ಎತ್ಕೊಂಡು ಎತ್ಕೊಂಡು ಈ ಥರ ಕಟ್ಕೋಬೇಕು. ಆ ಥರ ದಾರ ಹಾಕಿ ಎಲ್ಲಿ ಬೇಕೋ ಅಲ್ಲಿ, ಎಲ್ಲಿ ಕ್ಯಾಲಿ ಗ್ಯಾಪ್ ಇದೆಯಾ ಅಲ್ಲಿ ಕಟ್ಕೋಬೇಕು. ಈ ಥರ ಕೆಲಸ ಮಾಡ್ತಾ ಇದ್ದೀವಿ. ಅಂದರೆ ಬೆಳಗ್ಗೆ ಅಲ್ಲಿ ಸ್ಟಾರ್ಟ್ ಮಾಡಿದ್ದು, ಮೆಶ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಸ್ಟಾರ್ಟ್ ಮಾಡಿದ್ದು, ಇಲ್ಲಿವರೆಗೂ ಬಂದರೆ ಇನ್ನೂ ಅಷ್ಟಿದೆ. ಅದು ನಾಳೆ ಯಾವಾಗನ ಕಟ್ಕೊಳೋದು. ಇವಾಗ ತೋಟಕ್ಕೆ ನೀರು ಕೂಡ ಬಿಟ್ಟಿದ್ದೀನಿ. ಸಮಯ ಬಂದು ಒಂದು 12 ಗಂಟೆ ಆಗಿದೆ. ಇದಕ್ಕೆ 1 ಅವರ್ ಓಡಿದೆ. ಇನ್ನು ಮೋಟ್ರನ್ನ ಆಫ್ ಮಾಡಬೇಕು. ಇಷ್ಟೊತ್ತಾದರೂ ಇವತ್ತು ಊಟ ಮಾಡಲಿಲ್ಲ ಇನ್ನು. ಯಾಕಪ್ಪ ಅಂತ ಹೇಳಿದ್ರೆ ಬೆಳಗ್ಗೆ ಯಾವುದೋ ಕಡುಬುಗಳು ಒಂದು ಎರಡು ನಾಲ್ಕು ನಾಲ್ಕು ತಿನ್ಬಿಟ್ರೆ ಹೊಟ್ಟೆಗೆ ಹಂಗೆ ಮಂದವಾಗಿತ್ತು, ಹಾಗಾಗಿ ಊಟ ಮಾಡಲಿಲ್ಲ. ಇವಾಗ ಹೋಗಿ ಮತ್ತೆ ಇವಾಗ ಹೋಗಿ ಹೊಟ್ಟೆ ಹಸಿತಾ ಐತೆ. ಇವಾಗ ಹೋಗಿ ಊಟ ಮಾಡಿಕೊಂಡು ಮತ್ತೆ ಬರೋಣ. ಓಕೆ, ಹಾಗೆ ಯಾರೆಲ್ಲ ನೋಡ್ತಾಯಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ, ಲೈಕ್ ಮಾಡಿ. ನಮ್ಮ ತೋಟಕ್ಕೆ ನೀರು ಕೂಡ ಓಡಿದ್ದಾಯಿತು. ನಮ್ಮ ಮೋಟ್ರ್ ಬೇರೆ ಆಫ್ ಮಾಡಬೇಕು. ಬನ್ನಿ, ಮೋಟ್ರ್ ಆಫ್ ಮಾಡಿಕೊಂಡು ಮನೆ ಕಡೆ ಹೋಗಿ ಊಟ ಮಾಡಿಕೊಂಡು ಮತ್ತೆ ವಾಪಸ್ ಬರೋಣ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಮೋಟ್ರ್ ಆಫ್ ಮಾಡೋದು ತೋರಿಸ್ತೀನಿ ಬನ್ನಿ, ಮೋಟ್ರ್ ಹೇಗೆ ಆಫ್ ಮಾಡೋದು ಅಂತ. ಆನ್ ಮಾಡೋದೆಲ್ಲ ಬೇಕಾದಷ್ಟು ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ನೋಡಿರ್ತೀರ. ಆದರೆ ಮೋಟ್ರ್ ಆಫ್ ಮಾಡೋದು ಯಾವುದು ಇವತ್ತಿಗೂ ಕೂಡ ಆನ್ ಇದು ಮಾಡಿಲ್ಲ ನಾನು. ಈ ಥರ ಇರುತ್ತೆ ಸ್ಟಾರ್ಟ್ರು, ಈ ಥರ ಇರುತ್ತೆ ಸ್ಟಾರ್ಟ್ರು. ಇದನ್ನು ರೆಡ್ ಬಟನ್ನ ಒತ್ತಿದ್ರೆ ಸಾಕು, ಆಫ್ ಆಯಿತು. ನೀರು ಕೂಡ ನಿಂತೋಯ್ತು. ಮೋಟ್ರ್ ಆಫ್ ಮಾಡಿದ್ರೆ ನೀರು ನಿಲ್ತಿರೋ ಇರುತ್ತಾ. ವಿಡಿಯೋನ ನಮ್ಮ ರೈತರು ನೋಡ್ತಾ ಇದ್ರೆ ನನ್ನ ಮಗನೇ ನಿನ್ನೊಬ್ಬನಿಗೆ ಗೊತ್ತಿರೋದು ಮೋಟ್ರ್ ಆನ್ ಮಾಡೋದು ಆಫ್ ಮಾಡೋದು ನಮಗೂ ಗೊತ್ತಿರುತ್ತೆ ಹೋಗಲ್ಲೇ ಅಂತಾರೆ. ಆದರೆ ಕೆಲವೊಬ್ರಿಗೆ ಗೊತ್ತಿರೋಲ್ಲ. ಅಂದರೆ ನಾವು ಹಳ್ಳಿ ಕಡೆ ಇರ್ತೀವಿ, ನಾವು ರೈತರು, ನಮಗೆ ಡೈಲಿ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಆಲ್ಮೋಸ್ಟ್ ಏನಂದರೆ ನಾವು ಹುಟ್ಟಿದಾಗಿಂದ ಈ ಕೆಲಸ ಮಾಡಿ ಮಾಡಿ ನಮಗೆ ರೂಢಿ ಇರುತ್ತೆ. ಇದೆಲ್ಲ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಸಿಟಿನಾಗಿರೋರಿಗೆ, ಸಿಟಿನಾಗ ಇವಾಗ ಹುಟ್ಟಿರೋ ಮಕ್ಕಳಿಗೆ, ಹುಡುಗರಿಗೆ ಇವೆಲ್ಲ ಆಲ್ಮೋಸ್ಟ್ ಗೊತ್ತಿರಲ್ಲ ಅವ್ರಿಗೆ. ಅದಕ್ಕೋಸ್ಕರ ಇದು ಒಂದು ಸಣ್ಣದಾಗಿ ವೀಡಿಯೋ ಮಾಡಿದೆ. ಓಕೆ ಫ್ರೆಂಡ್ಸ್, ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತಾ ಇದೆ. ಇವಾಗ ಹೋಗಿ ಫಸ್ಟ್ ಒಂದು ರಾಗಿ ಮುದ್ದೆ ಹೊಡೆದ್ಬಿಟ್ರೆ ನಮಗೆ ನೆಮ್ಮದಿ ಆಗುತ್ತೆ. ಓಕೆ, ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ. ಅಂದರೆ ನಮ್ಮ ಕುರಿಗಳಿಗೆ ಯಾವುದೇ ರೀತಿಯಾಗಿ ಮೋಸ ಮಾಡಲ್ಲ ಕಣ್ರಿ. ಅವ್ರಿಗೆ ಏನಿದ್ರು ಕೂಡ ಟೈಮ್ ಸರಿಯಾಗಿ ಅವ್ರಿಗೆ ಮೇವು ಹಾಕ್ಬಿಡ್ತೀನಿ. ನಾನು ಒನ್ ಟೈಮ್ ಊಟ ತಿಂದಿಲ್ಲ ಅಂದರೆ ನಾನು ಚಿಂತೆ ಇಲ್ಲ. ಆದರೆ ನಮ್ಮ ಮನೇಲಿ ಇರೋ ಪ್ರಾಣಿಗಳು ಯಾವುದೇ ಆಗಿರ್ಬೋದು, ನಾಯಿ ಆಗಿರ್ಬೋದು, ಕುರಿಗಳಾಗಿರ್ಬೋದು, ಮೊದಲೆಲ್ಲ ಹಸುಗಳು ಸಾಕಾಣಿಕೆ ಮಾಡ್ತಾಯಿದ್ರಿ, ಅವಾಗೂ ಅಷ್ಟೇ. ನನಗೆ ಒನ್ ಟೈಮ್ ಊಟ ಇಲ್ಲಾಂದರೆ ನಾನು ಚಿಂತೆ ಮಾಡ್ತಾ ಇರಲಿಲ್ಲ, ನಾನು ತಡೀತಾ ಇದ್ದೆ. ಆದರೆ ಪ್ರಾಣಿಗಳು ಯಾವುದೇ ರೀತಿಯಾಗಿ ಹೊಟ್ಟೆಗೆ ಮೇವು ಇಲ್ದಿರ ಇರಬಾರ್ದು. ಅವು ಫಸ್ಟು ಹೊಟ್ಟೆ ತುಂಬ ತಿನ್ಸ್ಕೊಂಡು ತಿನ್ಬಿಟ್ಟು ನೆಮ್ಮದಿಯಾಗಿ ಆರಾಮಾಗಿ ಕಾಲು ನಿಟ್ಟು ನಾನು ಮಲ್ಕೊಂಬಿಟ್ರೆ ಅಷ್ಟೇ ನನಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಡೋಕ್ಕಾಗಲ್ಲ. ಹೊಟ್ಟೆನಾಗ ಇಲಿಗಳು ಬೆಕ್ಕುಗಳೆಲ್ಲ ಓಡಾಡ್ತಾ ಇದೆ. ಫಸ್ಟ್ ಹೋಗಿ ನಾನು ಊಟ ಮಾಡಬೇಕು.
ಓಕೆ ಫ್ರೆಂಡ್ಸ್, ನಮ್ಮ ಗಾಡಿ ತುಂಬ ತೊಳೆದು ತುಂಬ ದಿನ ಆಗಿತ್ತು. ಇವತ್ತು ಗಾಡಿನ ತೊಳಿತಾ ಇದ್ದೀನಿ. ಗುಬ್ಬಿಡ್ದೋಗಿತ್ತು ನಮ್ಮ ಓಣಿ ಹೇಗಿದೆ ಅಂತ ನಿಮಗೆ ಚೆನ್ನಾಗುತ್ತಲ್ವ? ಹಾಗಾಗಿ ಸಿಕ್ಕಾಪಟ್ಟೆ ಮಣ್ಣು ಎತ್ಕೊಂಡಿತ್ತು. ಅದನ್ನೆಲ್ಲ ಇವತ್ತು ಉಜ್ಜಿ ಕ್ಲೀನಾಗಿ ನಮ್ಮ ಗಾಡಿನ ನೀಟಾಗಿ ರೆಡಿ ಮಾಡ್ತಾಯಿದ್ದೀನಿ ಕಣ್ರಿ. ಇವತ್ತು ಏನಂದರೆ ಮನೆ ಹತ್ರ ನೀರು ಕೂಡ ಬಂದಿತ್ತು, ಹಾಗಾಗಿ ಮನೆಗೆಲ್ಲ ನೀರು ತುಂಬಿಸ್ಕೊಂಡಿದ್ರು. ಹಾಗಾಗಿ ಇನ್ನು ವೇಸ್ಟಾಗಿ ಹೋಗ್ತಾಯಿತ್ತು. ಯಾಕಪ್ಪ ವೇಸ್ಟಾಗಿ ಹೋಗೋದು ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಗಾಡಿನ ತೊಳಿತಾ ಇದ್ದೀನಿ ಇವತ್ತು.
ನಡಿ ವಿಡಿಯೋ ಮಾಡು, ಅಲ್ಲಿ ಗುಳೆ ತಗೊಂಡು ಹೋಗ್ತೀನಿ. ನಾನು ತಲೆಗೆ ಇರ್ಕೊಂಡದ್ದು ವಿಡಿಯೋ ಮಾಡ್ತಾ ಇದೀಯಾ? ಅಯ್ಯ ನಿನ್ನ ಮಾಕಕ್ಕ ಎತ್ತು. ನೋಡಿ ಫ್ರೆಂಡ್ಸ್, ಇದು ಕೂಡ ವಿಡಿಯೋ ಮಾಡ್ತಾರೆ. ಒಟ್ನಾಗ ಒಂಥರ ಕ್ಯಾಮ್ರಾ ಮ್ಯಾನ್ ಇದ್ರೆ ಚೆನ್ನಾಗಿರ್ತದೆ. ನಮ್ಮ ಪಾಡಕ್ಕೆ ನಾವು ಕೆಲಸ ಮಾಡ್ಬೋದು, ಆರಾಮಾಗಿ ವಿಡಿಯೋ ಮಾಡ್ಬೋದು. ಆ ಥರ ಯಾರನ್ನ ಇದ್ರೆ ನೀನು ಇದೆಯಲ್ಲ, ಸಂಬಳ ಇಲ್ಲ ಏನಿಲ್ಲ, ನಡಿಯಲ್ಲ ಹೋಗ್ಲಿ. ಜೈಮಿ, ಯಾಕಪ್ಪ ಹಂಗೆ ನೋಡ್ತಾ ಇದೀಯಾ? ಆ ಬಾಟ್ಲಿ ತೀ ಕಡೆಗೂ ಅದಕ್ಕೆ ಹಚ್ಕೊಂಡು ತಿಂದಾಕ್ಬಿಡ್ತಾನೆ ಅಂತ ನಶ ದುಷ್ಟ ಮಗ ಅವನು. ಹುಲ್ ಕಡಿಮೆ ಆಗ್ಬಿಟ್ಟೈತೆ, ಯಾರೋ ತಿಂದಾಕ್ಬಿಟ್ಟವ್ರೆ ಒಟ್ನಾಗ. ಬರ್ತಾ ಇದ್ದೀನಿ ಇರೋ, ಯಾಕ್ರೋ ಅಳಿತೀರಲ್ಲೇ? ಹಾಯ್, ನಾನು ಎಲ್ಲೋ ಬಿಡಲ್ಲ. ಹ್ಞೂ ತಿನ್ರಪ್ಪ. ಸ್ವಲ್ಪ ತಡ ಆದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ಬಿಡ್ತೀರ ಅವ್ರು. ಹಾಕ್ತೀನಿ ದೇವ್ರೆ, ಇನ್ನೊಂದು ಕ್ರೆಡಿಟ್ ಎತ್ಕೊಬತ್ತೀನಪ್ಪ, ನಿಮ್ಗೂ ಹಾಕ್ತೀನಿ, ಎಲ್ಲೋಗ್ಲಿ. ನನ್ನ ಮಕ್ಳ ನಿಮ್ಮ ಜೀವನ ಪೂರ್ತಿ ನಿಮ್ಮನ್ನ ಸಾಕದೇ ನನ್ ಸರೋಯ್ತು. ತಾಯಿ ಹಿಂದಾಳೆ ತಿನ್ನೆ. ಕಿತ್ತೋದ್ ನನ್ನ ಮಕ್ಳ ತಿನ್ರಿ.
ಅವ್ರಿಗೆ ಹಾಕ ಊಟ ಅವ್ರಿಗೆ ಹಾಕ್ಬಿಟ್ರೆ ನಮ್ಗೇನು ಟಾರ್ಚರ್ ಕೊಡಲ್ಲ. ಇನ್ನು ಹಾಕಿದ್ದೀನಲ್ವಾ, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ, ಆರಾಮಾಗಿ ತಿಂತವೆ, ಮಲ್ಕೊಂಡು ಆರಾಮಾಗಿ ಇರ್ತವೆ. ಓಕೆ, ನೆಕ್ಸ್ಟ್ ಏನಪ್ಪ ಕೆಲಸ ಬನ್ನಿ ನೋಡೋಣ. ಸಾಕಲ್ಲ ನಿಮ್ಗೆ. ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಹೂವು ಬಿಡಿಸ್ಬೇಕು. ಆಲ್ರೆಡಿ ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ ಹೂವು, ನಾವು ಹೋಗಿ ಅವ್ರ ಜೊತೆ ಜಾಯ್ನ್ ಆಗೋಣ. ಏನೋ ತೋಟದಲ್ಲಿ ಬೇರೆ ಕೆಲಸ ಏನಿಲ್ಲ, ದಬ್ಬಕ್ಕೋದು, ಅದಕ್ಕೆ ನಮ್ಗೊಂಥರ ಟೈಮ್ ಪಾಸ್ ಆಗುತ್ತೆ, ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಬನ್ನಿ ಇವಾಗ ನಮ್ಮಮ್ಮ ಏನು ಬಿಡಿಸ್ತಾ ಇದ್ದಾರೆ ಹೂವು ಅಂತ ನೋಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ನಮ್ಮ ಮಮ್ಮಿ ಎಲ್ಲಿದ್ದಾರೆ? ಪ್ರೇಮಕ್ಕ, ಪ್ರೇಮಕ್ಕ ಏನು ಮಾಡ್ತಾ ಇದ್ಯಕ್ಕ? ಹೂವು ಬಿಡಿಸ್ತಾ ಇದ್ದೀನಕ್ಕ? ಬಿಡಿಸಿ ಬಿಡಿಸಿ. ಇಷ್ಟು ದಿನ ಫ್ರೆಂಡ್ಸ್ ಆಲ್ಮೋಸ್ಟ್ ನಾವು ಸರಿಯಾಗಿ ಹೂವು ಕೀಳದೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಬಿಡಿಸೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡೋದು. ಅಂದರೆ ಕ್ಯಾಮ್ರಾ ಒಬ್ರ ಕೈಯಾಗ ಕೊಡ್ತೀನಿ, ಆದರೆ ಅವ್ರಿಗೆ ನೆಟ್ಟಿಗೆ ವೀಡಿಯೋ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸೋದು, ಇವಾಗ ವೀಡಿಯೋ ಮಾಡಬಹುದು. ನೋಡಿ ಇಷ್ಟು ಫಾಸ್ಟಾಗಿ ಕೈ ಆಡಿಸ್ಬೇಕು, ಆದರೆ ನಮ್ಗೆ ಇಷ್ಟು ಫಾಸ್ಟಾಗಿ ನಾವು ಕೈ ಆಡ್ಸೋಕ್ಕಾಗಲ್ಲ. ಯಾಕಮ್ಮ ನಂಗೆ ಅಷ್ಟು ಫಾಸ್ಟಾಗಿ ಕೈ ಆಡ್ಸೋಕ್ಕಾಗಲ್ಲ?
ರೂಢಿ ಮಾಡ್ಕೊಬೇಕು.
ಎಷ್ಟು ಹಾಕಿದ್ರು ರೂಢಿನೇ ಆಗಲ್ಲ ಬೋಗೆ. ಹಾಕಿ ಕೀಳ್ತೀನಿ ನಿಧಾನ, ಇಷ್ಟು ಬೇಗ ಕೈ ಆಡಲ್ಲ.
ಹ್ಞೂ, ಹಂಗೆ ರೂಢಿ ಮಾಡ್ಕೊಬೇಕು.
ಹ್ಞೂ
ನೋಡಿ ಹಿಂಗೆ ಕಲ್ತ್ಕೊ, ಬೇಗ ಬೇಗ ಬಿಡಿಸೋದು.
ಹ್ಞೂ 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 ಹಂಗೆ ಬಿಡಿಸಿದ್ರೆ ಗಿಡಕ್ಕೆ ನೋವಾಗಲ್ಲ?
ಏನು ನೋವಾಗ್ತದೆ? ನೋವಾಗಲ್ಲ.
ಗಿಡಕ್ಕೆ.
ಹ್ಞೂ,
ಹ್ಞೂ ಏನಮ್ಮ ಮಾವು, ನಾನೇನು ಮಾಡಲಿ ಇವಾಗ?
ಹೂವು ಬಿಡಿಸು,
ಅಯ್ಯ ಓ
ಬಿಡಿಸು, ಪರವಾಗಿಲ್ಲ.
ಬಂದರೆ ಏನನ್ನ ಕೆಲಸ ಕೊಡ್ತೀರಲ್ಲ ಅಮ್ಮ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ನಮ್ಮಮ್ಮ ಕೈ ಆಡ್ಸಿದ್ರು ಎಷ್ಟು ಎಷ್ಟು ಬೇಗ, ಆದರೆ ನಾನು ಕೈ ಆಡ್ಸೋದು ನೋಡ್ಕೊಳ್ರಿ, ಎಲ್ಲೆಲ್ಲ ಹುಡುಕ್ಲಾಡ್ಬೇಕು.
ನಾನು ಹಂಗೆ ಬಿಡಿಸೋದು ಅಂತ ಹೇಳು. ನಾನು ಹಂಗೆ ಬಿಡಿಸೋದು.
ಏನು ಕಾಸು ಕೊಡಲ್ಲ, ಕರಿಮಣಿ ಕೊಡಲ್ಲ, ಸುಮ್ಮನೆ ನಾನು ಟೈಮ್ ಪಾಸ್ ಆಗಬೇಕು, ಅದಕ್ಕೆ ಬರ್ತೀನಿ ಹೋಗತ್ತಾಗಿ.
ಎಮ್ಮೆ ಮೇಲೆ ಮಳೆ ಸುರಿದು.
ಹ್ಞೂ ಅದೇ ಯಾರ ನನ್ಗೆ ಆರ್ಡ್ರ್ ಕೊಟ್ಬಿಟ್ರೆ ಒಂದಿನ ಮುಂಚೆ ಹೇಳ್ಬೇಕು ಅವರು, ಒಂದಿನ ಮುಂಚೆನೇ ನಾನು ಬಂದು ಕೀಳ್ಬೇಕು ಅಷ್ಟೇ. 100 ಗ್ರಾಮ್ ಹೂವು ಕೇಳಿದಾರಂದ್ರೆ. ಏನಮ್ಮ ಯಾರನ್ನ ಸತ್ತೋಗವ್ರೆ ಹೂವು ಬಿಡಿಸ್ಕೊ ಬರಪ್ಪ ಅಂತ ಯಾರನ್ನ ಹೇಳಿದ್ರೆ ನನ್ಕ ಅವ್ರು ಮಣ್ಣಾಗ ಸಕ್ನೆ ನಾನಂತ ಎತ್ಕೊಂಡು ಕೊಡಲ್ಲ, 3 ದಿನ ಹಾಲ್ಕಿ ನಾನು ಕೊಡೋದು.
ಹ್ಞೂ ಹ್ಞೂ.
ಅವ್ನು ಮೊದಲೇ ಸಾಯಕ್ಕಿಂತ ಮುಂಚೆನೇ ನನ್ಕ ಹೇಳಿರ್ಬೇಕು ಅವನು ಹೂವು ಬೇಕಾದ್ರೆ.
ಏನಾ? ಏ ನಮ್ಮಮ್ಮನೇ ಇದ್ದಾರಮ್ಮ ಇಲ್ಲಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಮಾತಾಡ್ತಾ ಇದ್ರೆ ನಿಮ್ಮ ಜೊತೆ ಒಬ್ಬನೇ ಒಬ್ಬನೇ ಮಾತಾಡ್ಬಿಡ್ತೀಯಾ, ತಿಕ್ಲವ್ನು ಅನ್ಕೊಂಡ್ಬಿಡ್ತಾರೆ ಅಂತ ನಮ್ಮ ಮಿಸ್ಸಸ್ ಹೇಳ್ತಾವ್ರಲ್ಲಿ ಆಲ್ರೆಡಿ. ಈಗ ನಮ್ಮಮ್ಮನ್ನು ತೋರಿಸಿದ್ದೀನಮ್ಮ. ಹಾಂ, ನಾನು ಒಬ್ಬನೊಬ್ಬನೇ ಮಾಡ್ತಾಯಿಲ್ಲ. ಸರಿ, ನೀನು ಹೆಂಗೆ ಬಿಡ್ತಾ ಇದ್ದೀಯ? ನಿಂದು ಬಿಡೆ ಮಾಡ ನೀರು.
ನನ್ಗೇನು ತಂಟೆ, ನನ್ನ ತಂಟೆಗೇನು ಬಂದೆ ಇವಾಗ?
ಹಾಂ, ನಿನ್ನ ತಂಟೆಗ ಏನು ನನ್ನ ಮಗಂದು ನಿನ್ನ ರೆಸಿಪಿ ಯಾರನ್ನ ಕಲ್ತ್ಕೊಬಿಡ್ತಾರಲ್ಲಿ.
ಹ್ಞೂ.
ಹ್ಞೂ, ಎಲ್ಲ ಎಷ್ಟು ಬಿಡಿಸಿದ್ಯಾ? ಪರವಾಗಿಲ್ಲ, ಗ್ರೇಟ್. ರೈತರ ಮಕ್ಕಳು. ಅದೇನು ಕಿವಿ ಹಾಗಲಕಾಯಿ ಒಲೆ ಹಾಕೊಂಬಿಟ್ಟಿದ್ಯಾ ಏನ? ಏನಂದ್ರೆ ಫ್ರೆಂಡ್ಸ್, ನಾವು ಮೂವರು ಸೇರಿದ್ದಾರೆ ಅಂದರೆ ಈ ಕಡೆ ನಮ್ಮ ಅಮ್ಮ, ಈ ಕಡೆ ನಮ್ಮ ಹೆಂಡತಿ, ನಾನು ಮೂವರು ಸೇರಿದ್ದೀವಿ ಅಂದರೆ ಇದೇ ರೀತಿಯ ಕಾಮಿಡಿ ಇರುತ್ತೆ. ಅವರಿಬ್ಬರನ್ನ ನಗಿಸ್ಕೊಂಡು ಇದ್ದೋಗ್ತೀನಿ ನಾನು ಅದು ಇದು ಕೆಲಸ ಮಾಡೋವಾಗ. ಏನಂದರೆ ಈ ಕಡೆ ಕೆಲಸನೂ ಆಗುತ್ತೆ, ಈ ಕಡೆ ಒಂಥರ ಕಾಮಿಡಿನೂ ಇರುತ್ತೆ ನಮ್ಮ ಮೂವರಲ್ಲೂ. ಏ ನೀನು ಎಲ್ಲಿ ಗೊತ್ತಾ ಇದೆಯಾ? ಓಯ್ ಓಯ್ ಅಮ್ಮ ಬಾಯ್ಲಿ, ಹೂವು ಬಿಡಿಸ್ ಬಾಯ್ಲಿ. ಇನ್ನೇನ್ಕ ನೀನು ಅಲ್ಲಿಂದ ಕರ್ಕೊಂಬಂದಿದ್ದ? ನೀನು ವಾಕಿಂಗ್ ಮಾಡಕ್ಕ?
ಹ್ಞೂ
ಅಲ್ಲೋಡು ತೊಂಡೆಕಾಯಿ ತಿಂತಾರದ. ಓಯ್, 1 ರೂಪಾಯಿ ಒಂದು ತೊಂಡೆಕಾಯಲ್ಲಿ. ಹ್ಞೂ, ಪುಕ್ಷಟೆ ಅಲ್ಲ.
ಅದು ಬಿಡಿಸ್ಬಿಟ್ಟಾ?
ಹ್ಞೂ ಅದೇ.
ನೀನು ನಿನ್ನ ನಂಬ್ಕೊಂಡ್ರೆ ಅಷ್ಟೇ. ನಿಮ್ಮತ್ತೆ ಹೂವು ಬಿಡಿಸ್ದಂಗೆ ಪಾಪ ಊರಿಗೆ ಮುಂಚೆ ಬಂದು ಬಿಡಿಸ್ತಾಳೆ ನಿಮ್ಮತ್ತೆ.
ನಮ್ಮ ಸೊಸೆನ ಬಿಡ್ಸೋದು, ನೀನು ಬಿಡಿಸ್ಬೇಕಲ್ಲ.
ಓ, ನಾನು ಬಿಡಿಸಿದ್ದೀನಿ ನೋಡು ಅಲ್ಲಿ, ಎಷ್ಟು ಬಿಡಿಸಿದ್ದೀನಿ.
ಹ್ಞೂ, ಬಿಡಿಸಿದ್ಯಾ?
ನನ್ನ ಹೆಂಡತಿ ಕಿವಿಗೆ ಮುಡ್ಸ್ಬೋದು.
ಹ್ಞೂ.
ಮುಡ್ಸ್ಲೇನಾ? ಮುಡ್ಸ್ಲಾ?
ಸುಮ್ಮನೆ.
ಹಾಂ, ಇರು, ಕೋಸ್ಬಿಟ್ಟು ಮುಡಿಸ್ತೀನಿ. ಕಟ್ಟಾಕಂತ ಬರಲ್ಲ, ಕೋಸ್ಬೇಕು ಸೂಜಿದಾರ ಇಟ್ಕೊಂಡು. ಹ್ಞೂ.
ಅದು ಬತ್ತ
ಅದಕ್ಕೋಸ್ಕರ ಬರ್ತೈತೆ ನಿನಗೆ.
ಓ, ಯಾಕೆ ಬರ್ತದೆ?
ಹ್ಞೂ, ಬಂದ್ಬಿಡು.
ಅದೊಂದು ಕಲ್ತಿದ್ದೀನಿ ಜೀವನದಲ್ಲಿ.
ಬರಲ್ಲ ಬಿಡು.
ಹ್ಞೂ, ಯಾಕೆ ಬರಲ್ಲ? ಬರ್ತೈತಮ್ಮ. ಏನು ಹಸ್ಕಂಡ ಮಾಡ್ತೀಯಾ? ಏನು ಹೆಣ್ಮಕ್ಳಿಗೇನ ಬರೋದ? ನಮ್ಗೂ ಬತ್ತಾವಿ. ಗಂಡು ಮಕ್ಕಳನ್ನ ಅಂದ್ರೆ ಏನು ಅಷ್ಟು?
ನಾವು ಬಿಡ್ಸಂಗೆ ಬಿಡಿಸ್ಬಿಡಪ್ಪ ಹೂವು.
ಹಾಂ
ನಾವು ಬಿಡ್ಸ್ದಂಗೆ ಬಿಡಿಸ್ಬಿಡು.
ಹ್ಞೂ, ಬಿಡಿಸ್ಬಿಡು. ಏನು ಗಂಡು ಮಕ್ಳು ಅಂದ್ರೆ ಏನು ಅಷ್ಟು ತಮಾಷೆ ಅನ್ಕೊಂಡಿದ್ದೀರಾ? ನಾವು ಮಾಡ್ದಿದ್ದ ಕೆಲಸ ಇಲ್ಲ. ಗಂಡು ಮಕ್ಕಳು ಎಲ್ಲ ಮಾಡಿ ದಬಾಕಿದ್ದೀವಿ, ಆದರೆ ಬೈಲಿಗೆ ಬರಲ್ಲ ಅಷ್ಟೇ. ನೀವಾದ್ರ ಹೋಗೋ ರೋಡಲ್ಲೇ ಪಬ್ಲಿಸಿಟಿ ಮಾಡ್ಕೊಂಡೇ ಬಿಡ್ತೀರಾ. ಏನಮ್ಮ, ಹೋಗೋ ರೋಡಲ್ಲೇ ಪಬ್ಲಿಸಿಟಿ ಮಾಡ್ಕೊಂಡ್ಬಿಡ್ತೀರ ನೀವು. ಅವ್ರಿವ್ರು ಮಾತಾಡ್ಸಕ್ ಹೋದ್ರೆ ಅಯ್ಯೋ ಹೂವು ಬಿಡ್ಸಕ್ ಹೋಗಿದ್ನಾಕ, ಅವರೇಕಾಯಿ ಕೀಳಕ್ ಹೋಗಿದ್ನಾಕ ಅಂತ. ಆದರೆ ನಾವು ಓದ್ತಾ ಇದ್ರೆ ಒಂದು ನಾಯಿ ಕೂಡ ಮಾತಾಡ್ಸಲ್ಲ. ನಾಯಿಗಳು ಮಾತ್ರ ಬೊಗಳ್ತಾವೆ ನಾವು ಹೋದ್ರೆ, ಗೊತ್ತಾ?
ಒಳ್ಳೆ ಹುಡುಗ.
ಏನು ಮಾಡೋಕ್ಕಾಗ್ತದೆ?
ಎಂದ ಕೋರ್ಗಕ್ಕ.
ಈಗ ಅಷ್ಟೇ ಬಿಡಿಸಿರೋದು.
ಏ ಒಂದು ಕೈ ಕ್ಯಾಮ್ರಾ ಆಯ್ತಮ್ಮ.
4, 5.
ನಾಲ್ಕೈದು ಲೇ, ನಿನ್ಗೆ ನಿಮ್ಮ ಮನೆ ದೇವ್ರ ಮೇಲೆ ಆಣೆ ಕೇಳೆ ನೋಡ, ನಾಲ್ಕೈದು ಹೂವನ್ ಇರೋದ? ಅಯ್ಯ ನಿನ್ನ ಕೋರ್ಟಿಗೆ ಸಾಕ್ಷಿ ಹೇಳಕ್ಕೆ ನಿನ್ನ ಕರ್ಕೊಂಡು ಹೋಗ್ಬೇಕಮ್ಮ, ಸರಿಯಿಲ್ಲ ನೀವು
ಬಂದಾಗಿಂದ ಅಷ್ಟು ಟೈಮ್ ಸಿಗ್ಬೇಕು.
ಬಿಡು. ಇವಾಗ ಅಷ್ಟು ಮಾತಾಡೋದು ಬಿಡಿಸ್ತಾ ಇದೀನಿ, ಜಾಸ್ತಿ ಮಾತಾಡೋ ನಿಜ ಓಡೋಗ್ಬಿಡ್ತೀನಿ ನಾನು ಮನೆ ಕಡೆ.
ಹೋಗಪ್ಪ, ನೀನು 5 ಹೂವು ಬಿಡ್ಸೋದು, ನಾನು
ಹ್ಞೂ ಏನಲ್ಲಿ ಯೂಟ್ಯೂಬಲ್ಲಿ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಾ ಇದ್ದೇನೆ.
ಹ್ಞೂ,
ಹ್ಞೂ
ಬಿಡಿಸೋದಷ್ಟು ನಾಲ್ಕೈದು ಹೂವು.
ಆಯಿತು ಹೋಗ್ರಮ್ಮ, ನೀವೇ ಗ್ರೇಟುಗಳು, ನಾವು ವೇಸ್ಟ್ ಬಾಡಿಗಳು. ಯಾವುದು ಎಮ್ಮೆ ಕರೀತೈತೆ ನನ್ನ? Hi darling, how are you? ಯಾವ್ದು ನನ್ನ ವಾಯ್ಸ್ ಕೇಳ್ಬಿಟ್ಟು ಎಮ್ಮೆ ಆ ಅಂತ ಐತೆ ನೋಡು. ಆ ಎಮ್ಮೆಗಿರೋ ಬುದ್ಧಿ ನಿನಗಿಲ್ಲ. ಯಾವ ತನಕ ನನ್ನ ಗಂಡ ಬಂದಿಲ್ಲ ಅಂತ ಒಂದು ಫೋನ್ ಮಾಡ್ತೀಯಾ? ಆ ಎಮ್ಮೆನೇ ವಾಸಿ ನಿನ್ನ ಬದಲು.
ಹೋಗಲ್ಕ ಹೋಗಲ್ಕ.
ಹಾಂ ನೋಡಿ, ಯಾವ್ದೋ ನನ್ನ ಕಲರ್ ಸೂಪರ್ ಆಗೈತಿ ಎಮ್ಮೆ ಕಲರ್. ನೀನು ಇದೀಯಾ ನೋಡು, ನಿಮ್ಮ ಪ್ಯಾರಲ್ನಲ್ಲಿ ಆಳು ಮುಳೆ ಎಲ್ಲ ಮೆತ್ಕೊಂತೀರ, ಅದೇನು ಮೆತ್ಕೊಂತದೆ ಪಾಪ, ಏನಿಲ್ಲ. ಈಸ್ಟ್ ಮ್ಯಾನ್ ಕಲರ್ ಅದು, ಬ್ಲ್ಯಾಕ್ ಡೈಮಂಡು ಎಮ್ಮೆ. ಹಾಂ ಬರ್ತೀನಿ ಇರಲು ಡಾರ್ಲಿಂಗ್, ನಿನಗೋಸ್ಕರ ಹೋಗಿ ಬಿಡಿಸ್ಕೊಂತ ಇದ್ದೀನಿ. ಹಾಂ
ಎಮ್ಮೆನದೆಂತ
ಎಮ್ಮೆ. ಹ್ಞೂ ನೋಡಿ ಕರಿತಾ ಆಯ್ತು ಅವಾಗಿಂದ ಪಾಪ. ಹೋದರೆ ಅರ್ಧ ಲೀಟ್ರ್ ಹಾಲು ಕೊಡ್ತಾಳೆ ಗೊತ್ತಾ?
ಕರ್ಕೊಂಬಾಗ ನೋಡೋಣ.
ಯಾವ್ದು? ಏಯ್ ಒಂದು ಇಡೀ ಹುಲ್ಲು ಹಾಕ್ಬಿಟ್ಟು ಡೀಲ್ ಮಾಡಿಬಿಡ್ತೀನಿ 1 ಲೀಟ್ರ್ ಹಾಲನ್ನ ಬೇಕಾದ್ರೆ. ನನ್ನ ಮಕ್ಳು ಹುಲ್ಲಾಕಿ ಯಾಕೆ ಹಾಲಾಗೈತೆ, ಎತ್ಕೊಂಬಂದು ಎತ್ಕೊಂಬಂದು ಬೈಲಾಗ ಕಟ್ತಾರೆ.
ನಾಟಿ ಹಸು ಹಾಲು ತಕೊಂಬ.
ಹ್ಞೂ ಅದು ಎಗುರುಸು ಫುಟ್ಬಾಲ್ ಹೋದಂಗೆ ಓದಿತದೆ. ಹೋಗಮ್ಮ, ಇನ್ನೊಂದು ಜೀವನದಲ್ಲಿ ಬಾಳ್ಬೇಕು ಬದುಕಬೇಕಂತ ಆಸೆ ಇಟ್ಕೊಂಡಿದ್ದೀನಿ. ಅಲ್ಲ ನಾಟಿ ಹಸುದು ಕರ್ಕೊಬರ್ಬೇಕಂತೆ, ಅದಷ್ಟೇ ಫುಟ್ಬಾಲ್ ಓದಂಗೆ ಓದಿತೈತೆ ನನ್ನ.
ಬರೀ ಮಾತ್ರ.
ಬರೇ ಮಾತೇ ಆಯ್ತು, ಮಾತೇ ಬಂಡವಾಳ ಕಣೆ. ಅಯ್ಯೋ ನಿನ್ನ ನಿಂಗೇನು ಗೊತ್ತು, ಹೋಗು. ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ.
ಬರೇ ಇಲ್ಲ.
ಹಾಂ ಯಾರನ್ನ ಕರ್ಕೊಂಡು ಓಡಾಯ್ತು ಹೋಗು, ನಿಂಗೆ ಅಷ್ಟೇ ಚಿಕ್ಕ ನಕ್ ನಿಲ್ಚಿಪ್ಪೆ ಗತಿ ಹೋಗು.
ಏನಿಲ್ಲ,
ನಾನೇನ್ಕ
ಮತ್ತೆ
ಸಾಕಕ್ಕ.
ಸಾಕ್ಬೇಕಮ್ಮ.
ಹ್ಞೂ,
ನೀನು ತೋಟದಾಗ ಎಲ್ಲಿವರೆಗೂ ಕೆಲಸ ಮಾಡ್ತೀಯ ಅಲ್ಲಿವರೆಗೂ ಸಾಕ್ತೀನಿ. ನೀನು ಯಾವಾಗ ತೋಟದಾಗ ಕೆಲಸ ಮಾಡೋದು ಬಿಡ್ತೀಯೋ ಆವಾಗ ನಾನು ಸಾಕೋದು ಬಿಡ್ತೀನಿ.
ಆಮೇಲೆ
ನೋಡಿ ಎಂಥ ಮಗ ಇರ್ಬೇಕು.
ಹ್ಞೂ ತಾಯಿ, ತಾಯಿಗೆ ತಕ್ಕ ಮಗ ನಾನು ಗೊತ್ತಾ?
ಹ್ಞೂ ಪ್ರಪಂಚದ ಮೇಲೆ
ಅದೇ
ಹ್ಞೂ ಎಲ್ಲ ನೀವೇ ಬಿಡಿಸ್ತೀರ, ನಾನೇನು ಬಿಡಿಸ್ಲಿಯಾ?
ಹೋಗೋ ಕಡೆ.
ಅಯ್ಯೋ ನಿಮ್ಮ ಸವಾಸ ಸರಿ ಇಲ್ಲೋಗ್ರಿ ತೆಗಿ.
ಹೂವು ಇರೋ ಕಡೆ ಹೋದ್ರಲ್ಲ.
ಅವೇನೇನು ಬಂದ್ಬಿಟ್ರೆ
ನೀನು ಅದೆಲ್ಲ ಎದ್ರಕೊಂಡು
ಏನೋ
ಅದು ನಿನ್ನೆ ನೋಡಿ ಎದ್ರಕೊಂಡು ಓಡೋತೈತಿ.
ಅಷ್ಟು ಕೆಟ್ಟದಾಗಿದ್ದೀನಿ ನಾನು.
ನೀನು ಅದೆಲ್ಲ ಹೇಳೋದು.
ನೋಡಿ ಫ್ರೆಂಡ್ಸ್, ನನ್ನ ನೋಡ್ಕೊಂಡು ಹಾವುಗಳೇ ಎದ್ರಕೊಂಡು ಓಡೋಗ್ಬಿಡ್ತಾವಂತೆ. ಅಲ್ಗ ನಾನು ಅಷ್ಟು ಕೆಟ್ಟದಾಗಿದ್ದೀನ ನಾನು?
ಇನ್ನೂ ಬಂದಿಲ್ಲ ಅಪ್ಪ.
ಓಕೆ ಫ್ರೆಂಡ್ಸ್, ಹೂವು ಎಲ್ಲ ಬಿಡಿಸ್ಕೊಬಂದಿದ್ದಾಯ್ತು. ಇವಾಗ ಹೂವು ಕಟ್ತಾ ಇದ್ದಾರೆ. ಒಂದು ಕಡೆ ನಮ್ಮಮ್ಮ ಕಟ್ತಾ ಇದ್ದಾರೆ, ಇನ್ನೊಂದು ಕಡೆ ನಮ್ಮ ಹೆಂಡತಿ ಕಟ್ತಾ ಇದ್ದಾರೆ. ಹೆಂಗೆ ಹೂವು ಕಟ್ಟದ? ಓಯ್ ಓಯ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ನಡೀತು ಅಂತ. ಅಂದರೆ ಎಲ್ಲ ಸ್ಮಾಲ್ ಸ್ಮಾಲಾಗಿ ವೀಡಿಯೋ ಮಾಡಿ ನಿಮಗೆ ನಾನು ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕೊಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ. Take care, bye.